ಕಾಡಾನೆಗಳ ಹಾವಳಿಯಿಂದ ತತ್ತರಿಸಿರುವಂತಹ ಗಡಿಭಾಗದ ಕಾಮಸಮುದ್ರಿ ಹೋಬಳಿಯ ಎಲ್ಲ ಸುತ್ತಮುತ್ತ ಗ್ರಾಮಗಳಲ್ಲಿ ಹದಗೆಟ್ಟಿರುವ ರಸ್ತೆಗಳಿಂದ ಆ ಒಂದು ಭಾಗದ ರೈತರು ಮತ್ತು ಕೂಲಿ ಕಾರ್ಮಿಕರು ಜೀವವನ್ನು ಕೈಯಲ್ಲಿಟ್ಟುಕೊಂಡು ಒಂದು ಜೀವನ ಮಾಡಬೇಕನ್ನೋಂಥ ಪರಿಸ್ಥಿತಿ ಇದೆ. ಯಾಕಂದರೆ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆ ಕೈಗೆ ಬರುವ ಸಮಯದಲ್ಲಿ ಈ ಕಾಡಾನೆಗಳು ಸಂಪೂರ್ಣವಾಗಿ ನಾಶ ಮಾಡ್ತಾಯಿದೆ. ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕೊಡಬೇಕು ಮತ್ತು ಹದಗೆಟ್ಟಿರುವಂಥ ರಸ್ತೆಗಳನ್ನು ಸರಿಪಡಿಸಿ ದಿನದ 24 ಅಂದರೆ ರಾತ್ರಿ ವೇಳೆ ಬೀದಿ ದೀಪಗಳನ್ನು ಅಳವಡಿಸಬೇಕು. ಮತ್ತು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಶಾಲೆ ಇರ್ಬೋದು, ಮತ್ತಿತರ ಮೂಲಭೂತ ಸೌಕರ್ಯಗಳನ್ನು ಗಡಿಭಾಗಕ್ಕೆ ಒದಗಿಸಲು ಮಾನ್ಯ ಬಂಗಾರಪೇಟೆ ಶಾಸಕರಾದ 3 ಬಾರಿ ಜನಪ್ರಿಯ ಶಾಸಕರಾಗಿ ಆಯ್ಕೆಯಾಗಿರುವಂಥ SN ನಾರಾಯಣಸ್ವಾಮಣ್ಣನವರನ್ನು ಗಡಿಭಾಗದ ಕದಿರಿನತ್ತ ರೈತರು ಮತ್ತು ರೈತ ಸಂಘದಿಂದ ಇವತ್ತು ಭೇಟಿಯಾಗಿ ಅವರಿಗೆ ಕೂಲಂಕುಷವಾಗಿ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಯಾಕಂದರೆ ರಾತ್ರಿ ವೇಳೆ ಏನಾದರೂ ಆಸ್ಪತ್ರೆಗೆ ಬರಬೇಕಾದ್ರೆ ಆ ರಸ್ತೆಯಲ್ಲಿ ಹಳ್ಳ ಕೊಳ್ಳಗಳಾಗಿರೋದ್ರಿಂದ ಮಳೆ ಬಿದ್ದರೆ ಕೆರೆ ಕುಂಟೆಗಳಾಗ್ತಾಯಿದೆ, ಬೇಸಿಗೆಯಲ್ಲಿ ಕಲ್ಲುಗಳು ಮತ್ತು ಧೂಳಿನಿಂದ ಜನಸಾಮಾನ್ಯರ ಆರೋಗ್ಯ ಹದಗೆಡ್ತಾ ಇದೆ. ಇವೆರಡರ ಮಧ್ಯೆ ಈ ಕಾಡಾನೆಗಳ ಹಾವಳಿಯಿಂದ ಜೀವವನ್ನು ಭಯದಲ್ಲಿ ಜೀವಿಸಬೇಕಾದ ಪರಿಸ್ಥಿತಿ ಇರೋದ್ರಿಂದ ಕಾಳಿಕಾಂಬ ರಸ್ತೆಯಿಂದ, ಕಾಳಿಕಾಂಬ ದೇವಸ್ಥಾನದಿಂದ ಕದಿರನತ್ತ ಮತ್ತು ಸುತ್ತಮುತ್ತಲು ಯಾವ ರಸ್ತೆಗಳು ಹದಗೆಟ್ಟಿದೆ ಆ ಹದಗೆಟ್ಟ ರಸ್ತೆಗಳಿಗೆ ಮುಕ್ತಿ ಕೊಡಬೇಕಂತೇಳಿ ನಾವು ಮನವರಿಕೆ ಮತ್ತು ಮನವಿಯನ್ನು ಮಾಡಿದಾಗ ಅವರು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಒಬ್ಬ ನಾವು ಶಾಸಕರಲ್ಲ, ನಾನು ಒಬ್ಬ ಜನಸಾಮಾನ್ಯನಂತೇಳಿ ನಮ್ಮ ಜೊತೆ ಚರ್ಚೆ ಮಾಡಿ ನಾನು ಖಂಡಿತವಾಗಲೂ ಆ ರಸ್ತೆಗೆ ಮುಕ್ತಿ ಕೊಡ್ತೀನಿ. ಅದರ ಜೊತೆಗೆ ರೈತರಿಗೆ ಒಂದು ಮನವಿಯೂ ಮಾಡ್ತಾಯಿದ್ದೀನಿ, ದಯವಿಟ್ಟು ಗೋಮಾಳ ಬಿಟ್ಟು ಈ ಒಂದು ಅರಣ್ಯ ಭೂಮಿಯಲ್ಲಿ ಕೆಲವು ಕಿಡಿಗೇಡಿಗಳು ಬಂದು ನಿಮಗೆ ನಾವು ಮಂಜೂರು ಮಾಡಿಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀರಿ ಅಂದರೆ ಮೋಸ ಹೋಗೋಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಈ ಒಂದು ಅರಣ್ಯ ಭೂಮಿ ಯಾರಿಗೂ ಸಹ ಮಂಜೂರು ಆಗೋದಿಲ್ಲ ಅಂಥೇಳಿ ಅಲ್ಲಿನ ರೈತರಿಗೂ ಸಹ ಮನವರಿಕೆ ಮಾಡ್ಕೊತಾರೆ. ಒಟ್ಟಾರೆಯಾಗಿ 3 ಬಾರಿ ಶಾಸಕರಾಗಿದ್ದರೂ ಸಹ ಯಾವುದೇ ಜಂಬ ಇಲ್ಲದಂತೆ ರೈತರೊಡನೆ ಸಮರ್ಪಕವಾಗಿ ಚರ್ಚೆ ಮಾಡಿ ಈ ಒಂದು ಗಡಿಭಾಗದ ಆ ರಸ್ತೆಗಳಿಗೆ ಮುಕ್ತಿ ಕೊಡ್ತೀವಿ, ಗಡಿಭಾಗದ ರೈತರ ಸಮಸ್ಯೆಗಳಿಗೆ ನಾನು ಸದಾ ಇರ್ತೀನಿ, ಆ ಭಾಗದ ರೈತರಿಗೆ ಏನೇ ಸಮಸ್ಯೆ ಆದರೂ ನೇರವಾಗಿ ಬಂದು ನನ್ನ ಸಂಪರ್ಕ ಮಾಡ್ಬೋದು ಅಂತೇಳಿ ರೈತರಿಗೆ ಒಂದು ಅಭಯ ಮತ್ತು ಒಂದು ಧೈರ್ಯವನ್ನು ತುಂಬಿದಂತಹ ಶಾಸಕರಿಗೆ ಧನ್ಯವಾದಗಳ ಜೊತೆಗೆ ಈ ಶೀಘ್ರದಲ್ಲಿಯೇ ಈ ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕೊಡಲು ಮಾನ್ಯ ಅರಣ್ಯ ಸಚಿವರ ಹತ್ರ ಮಾನ್ಯ ಶಾಸಕರು ಮಾತನಾಡಿ ಆ ಒಂದು ಅವಘಡದಲ್ಲಿ ಅಂದರೆ ಅಪಘಾತದಲ್ಲಿ ಏನಾದರೂ ಆನೆ ತುಳಿದು ಏನಾದ್ರು ಸತ್ತರೆ ಪ್ರತಿ ಕುಟುಂಬಕ್ಕೆ ಆ ಒಂದು ವ್ಯಕ್ತಿಗೆ 50 ಲಕ್ಷ ಪರಿಹಾರ ಕೊಡಬೇಕು. ಮತ್ತು ರೈತರು ಬೆಳೆ ನಾಶ ಆದರೆ ಕನಿಷ್ಠವಾದರೂ 5 ಲಕ್ಷ ಆದರೂ ಒಂದು ಎಕರೆಗೆ ಬೆಳೆ ಪರಿಹಾರವನ್ನು ನೀಡುವಂತಹ ಒಂದು ಕಾನೂನು ರಚನೆ ಆಗಬೇಕಂತೇಳಿ ಅದನ್ನು ಸಹ ಮನವರಿಕೆ ಮಾಡಿದ್ದೀವಿ. ಒಟ್ಟಾರೆಯಾಗಿ ಗಡಿಭಾಗದ ರೈತರ ಸಮಸ್ಯೆಗಳಿಗೆ ಹದಗೆಟ್ಟಿರುವ ಒಂದು ರಸ್ತೆ ಮತ್ತಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಭರವಸೆ ಕೊಟ್ಟಿರುವಂತಹ ಮಾನ್ಯ ಶಾಸಕರಿಗೆ ಧನ್ಯವಾದದ ಜೊತೆಗೆ ಈ ಶೀಘ್ರದಲ್ಲೇ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನೊಂದ ಗಡಿಭಾಗದ ರೈತರ ಪರವಾಗಿ ಶಾಸಕರನ್ನು ಮನವಿ ಮಾಡ್ತಾ ಇದ್ದೀನಿ.
ಏನು ಇವತ್ತಿನ ದಿವಸ ಗಡಿಭಾಗದ ಕಾಳಿಕಾಂಬ ದೇವಸ್ಥಾನದಿಂದ ಹಿಡಿದು ಕದಿರ್ನತ್ರವರೆಗೂ ರಸ್ತೆ ಓಡಾಡಲು ತುಂಬ ಹದಗೆಟ್ಟಿರ್ತಕ್ಕಂಥ ಸಮಸ್ಯೆಯನ್ನು ಹೊತ್ತುಕೊಂಡು ಇವತ್ತು ಸನ್ಮಾನ ಶ್ರೀಯುತ ಶಾಸಕರಿಗೆ ಇವತ್ತು ರೈತ ಸಂಘದ ಪರವಾಗಿ ಮತ್ತು ಕದಿರ್ನತ್ತ ಗ್ರಾಮಸ್ಥರ ಪರವಾಗಿ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟು ಆ ರಸ್ತೆ ಬಗ್ಗೆ ಇರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ಅವ್ರನ್ನ ತಿಳಿಸ್ತಕ್ಕಂಥ ಸಂದರ್ಭದಲ್ಲಿ ಏನು ಕದಿರ್ನತ್ತ ಕಾಳಿಕಾಂಬ ದೇವಸ್ಥಾನದ ಕದಿರ್ನತ್ತ ಗ್ರಾಮಕ್ಕೆ ಕೂಡಲೇ ನಾನು ರಸ್ತೆ ಮಾಡಿಸ್ಕೊಡ್ತೇನೆ ಅಂತ ಇವತ್ತು ಸನ್ಮಾನಿತ ಗೌರವಾನ್ವಿತ ಶಾಸಕರು ನಮಗೆ ಭರವಸೆ ಕೊಟ್ಟಿರ್ತಾರೆ. ಹಾಗಾಗಿ ಆ ಊರಿನ ಗ್ರಾಮಕ್ಕೆ ಕುಡಿಯುವ ನೀರಾಗ್ಬೋದು, ಮತ್ತು ಅಂಗನವಾಡಿ ಸ್ಕೂಲ್ ಆಗ್ಬೋದು, ಸೊಸೈಟಿ ಆಗ್ಬೋದು, ಏನು ಮೂಲಭೂತ ಸೌಕರ್ಯಗಳ ಎಲ್ಲನೂ ಈಡೇರಿಸ್ಕೊಡ್ತಾರೆ ಅಂತ ಶಾಸಕರು ಇವತ್ತು ನಮಗೆ ಭರವಸೆ ಕೊಟ್ಟಿರ್ತಾರೆ. ಹಾಗಾಗಿ ಇವತ್ತಿನ ದಿವಸ ನಾವು ರೈತ ಸಂಘದಿಂದ ಕಾಳಿಕಾಂಬ ದೇವಸ್ಥಾನ ಕದಿರ್ನತ್ತರಿಗೂ ರಸ್ತೆ ಬೇಗ ಕೆಲಸ ಮುಗಿಸ್ಕೊಡ್ಬೇಕಂತ ಶಾಸಕರಿಗೆ ಏನು ಕದಿರ್ನತ್ತ ಗ್ರಾಮಸ್ಥರು ಮತ್ತು ರೈತ ಸಂಘದ ಮುಖಂಡರು ಇವತ್ತು ಶಾಸಕರಿಗೆ ನಾವು ಮನವಿಯನ್ನು ಕೊಟ್ಟಿರ್ತೀವಿ. ಅವರು ನಮಗೆ ಈಡೇರಿಸ್ಕೊಡ್ತೀರಂತ ಭರವಸೆ ಕೊಟ್ಟಿರ್ತಾರೆ.
ಸನ್ಮಾನ್ಯ ಶಾಸಕರಾದ SN ನಾರಾಯಣಸ್ವಾಮಿ ಅವರಿಗೆ ನಮ್ಮ ಕದಿರ್ನಥದ ಕಾಳಮ್ಮ ದೇವಸ್ಥಾನದಿಂದ ಕದಿರ್ನಥ ದೇವಸ್ಥಾನ ಇದು ಕದಿರ್ನಥ ಊರುವರೆಗೆ ಗ್ರಾಮದವರೆಗೆ ರೋಡ್ ವ್ಯವಸ್ಥೆ ಸ್ವಲ್ಪ ಇದರಿಂದ ಒಂದು ಮನವಿ ಕೊಟ್ಟಿದ್ದೀವಿ. ಆದ ಕಾರಣದಿಂದ ಅವರು ಒಪ್ಕೊಂಡು ನಾನು ಅತಿ ಶೀಘ್ರದಲ್ಲಿ ನಾನು ಮುಗಿಸ್ಕೊಡ್ತೀನಿ, ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅವರಿಗೆ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ. ಅದೇ ರೀತಿಗೆ ನಮ್ಮ ರಸ್ತೆ ತುಂಬ ಹದಗೆಟ್ಟಿರೋದ್ರಿಂದ ಕಾಡಾನೆಗಳು ಮತ್ತು ಕಾಡಾನೆ ಹಾವಳಿಗಳಿಂದ ತುಂಬ ಇರೋದ್ರಿಂದ ಅದ್ರಿಗೂ ನಾವು ಮನವಿ ಮಾಡಿದ್ದೀವಿ. ಅದು ಅತಿ ಶೀಘ್ರದಲ್ಲಿ ಅದನ್ನು ಮಾಡಿಕೊಡ್ತೀನಿ, ಎಲ್ಲ ಮುಗಿಸ್ಕೊಡ್ತೀನಿ ಅಂತ ಹೇಳಿದರು. ನಮ್ಮ ಭರವಸೆ ಕೊಟ್ಟಿದ್ದಾರೆ. ಅದ್ರಿಗೇನು ಅವರಿಗೆ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀನಿ.